ಚಟ್ನಿಯ.
ಹ್ಞೂ Hello friends, welcome back to our YouTube channel. So ಇವತ್ತು ತುಂಬ ದಿವಸ ಆದಮೇಲೆ ಒಂದು ವ್ಲಾಗ್ ಮಾಡ್ತಿದ್ದೇನೆ, ಅದು ಅಡಿಗೆ ರೂಮಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಸೊ ಇವತ್ತು ಬೆಳಿಗ್ಗೆ ಚಾಯ್ ಆಗ್ತಾ ಉಂಟು ನೋಡಿ. ಎಕ್ಸಾಮ್ ಟೈಮಲ್ಲಿ ಚಹಾ ಕುಡಿಯೋದಿದ್ದರೆ ನಿದ್ದೆ ಬರ್ತದೆ, ಅದಕ್ಕೆ ನಾನು ಚಹಾ ಕುಡಿತಾನೆ. ಈಗಂತೂ ಅಭ್ಯಾಸ ಆಗಿ ಹೋಗಿದೆ ಚಹಾ ಕುಡಿಯೋದು. ಇವತ್ತು ನಮಗೆ ಎಂಥ ಸ್ಪೆಷಲ್ ಅಂದರೆ ತೆಂಗಿನಕಾಯಿ ಚಟ್ನಿ ಮತ್ತು ಅಪ್ಪದ ಹಿಟ್ಟು ನೋಡಿ ಅದು. ಸೊ ಚಾಯ ಮಾಡಿ ಅರ್ಧ ಚಾಯ ಚೆಲ್ಲಿ ಬಂದೆ. ಇವತ್ತು ನೋಡಿ ಅಂತೆ ಚಂದ ಉಂಟು ಹೊರಗೆ ಬಿಸಿಲು.
ಹಾಯ್ ಫ್ರೆಂಡ್ಸ್, ನನ್ನ ಕಡೆಯಿಂದ ಕೂಡ ಹಾಯ್ ವ್ಲಾಗಿಗೆ. ಎಂತ ಅಂದರೆ ನನ್ನ ಅಕ್ಕ ಬೆಳಿಗ್ಗೆ ವ್ಲಾಗ್ ತೆಗ್ದಿದ್ದಾಳೆ ಅಂತೆ. ಎಂಥ ವ್ಲಾಗ್ ತೆಗ್ದಿದ್ದಾಳೆ ಅಬ್ಬ ಎಂತ ಅಂತ ನನಗೇನು ಗೊತ್ತಿಲ್ಲ. ಇವತ್ತು ಒಂದು ಒಳ್ಳೆ ಬಿಸಿಲಿಂದ ಡೇ ಸ್ಟಾರ್ಟ್ ಆಗ್ತಾ ಉಂಟು. ನಂದು ತಿಂಡಿಯೆಲ್ಲ ಆಗಬೇಕಷ್ಟೇ ಇನ್ನು. ಎಂತ ಅಂದರೆ ನನ್ನ ಚಿಕ್ಕಪ್ಪನ ತಟ್ಟುಂಟಲ್ಲ ಫ್ರೆಂಡ್ಸ್, ಅದಕ್ಕೆ ಜೆ ಸಿ ಬಿ ಬರ್ತದಂತೆ ಇವತ್ತು. ಜೆ ಸಿ ಬಿಯ ಇಟ್ಯಾಚ ಎಂತ ನನಗೆ ಗೊತ್ತಿಲ್ಲ, ಹೇಳ್ತಾಯಿದ್ರು ಅಪ್ಪ. ಸೊ ಅದರ ಸೌಂಡ್ ನಿಮಗೆ ಕೇಳ್ತಿಲ್ವೋ ನಂಗೆ ಗೊತ್ತಿಲ್ಲ, because ನನ್ನ ವಾಯ್ಸಲ್ಲಿ ಜಾಸ್ತಿ ಕೇಳ್ತದೆ. ಹಕ್ಕಿಗಳದೆಲ್ಲ ಚಿಲಿಪಿಲಿ ಕಾಳ್ತಾ ಉಂಟು. ಆ್ಯಂಡ್ ಯಾ, ನಮ್ಮ ಕಾಜ ಏನು ಊಟ ಮಾಡದೆ ಈಗ ಚೊಂಗಂತರ ಆಗಿದ್ದಾನೆ, ಹೀಗಾಗಿದ್ದಾನೆ ಚೊಂಗಂತರ. ಹಿಂಗಿದ್ದ ಮೊನ್ನೆ, ಈಗ ಹಿಂಗಾಗ್ಬಿಟ್ಟಿದ್ದಾನೆ ಅಲ್ಲ. ಏನು ತಿಂತಿಲ್ಲ ಫ್ರೆಂಡ್ಸ್, ಏನು ಮಾಡೋದು ಗೊತ್ತಿಲ್ಲ. ಆ್ಯಂಡ್ ಇದು ಇದು ಕುಕ್ಕು ಶುಂಠಿಯ ಕಪ್ಪು ಶುಂಠಿಯ ನಂಗೆ ಗೊತ್ತಿಲ್ಲ. ನೋಡಿ ಈ ಥರ ಉಂಟು. ಅದು ಎಂತಕ್ಕೆ ಮಾರಲಿಕ್ಕೆ ಇಟ್ಟದ ಅಥವಾ ಹೀಗೆ ಇಟ್ಟದ ನಂಗೆ ಗೊತ್ತಿಲ್ಲ, ಬಟ್ ಇದು ತಿನ್ನುವ ಶುಂಠಿ ಮಾತ್ರ ಅಲ್ಲ. You can see ಬಾ. ಯಾ, that's all. ಅದನ್ನು ಕೂಡ ಅಕ್ಕ ವೀಡಿಯೋ ತೆಗೆದಿದ್ದಾಳೆ, ನಂಗೆ ಗೊತ್ತಿಲ್ಲ, ನಾನಂತೂ ತೆಗೆದುಕೊಂಡು ಹೋಗ್ತಿದ್ದೇನೆ ವೀಡಿಯೋ. ಯಾ, ಈ ತಟ್ಟಿಗೆ ಬರುದಂತೆ. ಇಲ್ಲಿ ಜೆ ಎಸ್ ಬಿ ಬರ್ತದೆ ಅಂತೇಳಿ ಇನ್ನೂ ಬರಲಿಲ್ಲ ಫ್ರೆಂಡ್ಸ್. ಓ ನೋ, ನಮ್ಮ ಟ್ಯಾಂಕಿಲಿ ನೀರು ಫುಲ್ಲಾಗಿ ಅಲ್ಲಿ ಇಳಿತಾ ಉಂಟು. ಯಾ, that's all friends. ಚಂದ ಬಿಸಿಲು ಬೀಳ್ತಾ ಉಂಟು ಇವತ್ತು, ಒಂಥರ ಸೂಪರ್ ಡೇ ಆಗಿರಲಿ ಅಂತ ಅಂದ್ಕೊಳ್ತೇನೆ. ಅಂದರೆ ನಾನು ಮೊನ್ನೆ ನಾನು ಸಹ ಇವತ್ತು ಒಂದು ಫಂಕ್ಷನ್ ಉಂಟು, ಅಪ್ಪ ಹೋಗ್ತಾರೆ ಅಲ್ಲಿಗೆ, ನಾನು ಸಹ ಹೋಗಬೇಕು ಅಂತಿದ್ದೆ. ಬಟ್ ಮೊನ್ನೆಯಿಂದ ಮೂರು ದಿವಸ ಆಯಿತು ಕ್ಲಾಸ್ ಮಿಸ್ ಮಾಡಿಕೊಂಡು, ಅದೇ ಡ್ರಾಯಿಂಗ್ ಗ್ರೇಡ್ ಎಕ್ಸಾಮಿಂದ. ಹಾಗಾಗಿ ನಾನು ನೋಟ್ಸ್ ಎಲ್ಲ ಕಂಪ್ಲೀಟ್ ಮಾಡಲಿಕ್ಕಿತ್ತು ಆ್ಯಂಡ್ ನಾಳೆ ಟೆಸ್ಟಿಗೆಲ್ಲ ಓದಲಿಕ್ಕಿತ್ತು, ಹಾಗಾಗಿ ನಾನು ಹೋಗ್ತಾ ಇಲ್ಲ ಗೈಸ್. ಫ್ರೆಂಡ್ಸ್, ನಾನು ಲೋಟಸ್ ಹಾರ್ವೆಸ್ಟಿಗೆ ಅಂತ ನಾನು ನನ್ನ ಅಮ್ಮ ಹೋಗ್ತಿದ್ದೇವೆ. ಇದು ಕೊಕ್ಕೆ ಇಟ್ಕೊಂಡು, ಅದು ನಿಮಗೆ ತೋರಿಸಿದ್ದೇವೆ ಅನ್ಸ್ತದೆ, ಕಾಣಿಸ್ತದೆ. ನನ್ನ ಅಕ್ಕ ತೋರಿಸಿದಾಳೆ ಒಂದು ವಿಡಿಯೋದಲ್ಲಿ. ಹಾಂ, ಅದು ನನಗೆ ಒಮ್ಮೆ ಕೊಯ್ಯಬೇಕು ಅಂತ ತುಂಬ ಆಸೆ ಇತ್ತು. ನಾನು ಇಲ್ಲಿ ತನಕ ಕೊಯ್ಲಿಲ್ಲ, ಅದಕ್ಕೆ ಕೊಕ್ಕೆ ಹಿಡ್ಕೊಂಡು ಈಗ ಹೋಗುದು ನಾವು. So come let's go. ಇವತ್ತು ಸಿಗ್ತದೆ ಅಂತ ಗೊತ್ತಿಲ್ಲ. ಹನ್ನೆರಡು ಹನ್ನೆರಡು ಗಂಟೆ ಆಗ್ತಾ ಬಂತು. ಹನ್ನೆರಡು ಗಂಟೆ ಆದರೆ ಅದು ಮುಚ್ತದೆ. ಈಗ ಎಂತ ಅಂತ ಗೊತ್ತಿಲ್ಲ. Let's see. ಹ್ಞೂ ಹ್ಞೂ ಮಾಡೋಣ ಗಾಯ್ಸ್. ಅದು ಏನು ಮಾಡೋದು, ಅದು ಮುಚ್ಚಿಕೊಂಡಿದೆ ಸ್ವಲ್ಪ ಸ್ವಲ್ಪ ಅಲ್ಲ, ಆಲ್ಮೋಸ್ಟ್ ಮುಚ್ಚಿಕೊಂಡಿದೆ. ಅದು ಎಷ್ಟು ದೂರ ಉಂಟಲ್ಲ, ಎಕ್ಕುದೇ ಇಲ್ಲ ಅದು ಕೊಕ್ಕೆಗೆ. ಕೊಕ್ಕೆ ಅಲ್ಲ, ಕೊಕ್ಕೆ. ಈಗ ನೀ ಹೋಗು, ನಾನು ಬೀಳುದಿಲ್ಲ. ಕಪ್ಪೆ ಉಂಟಲ್ಲಿ, ಗಲೀಜಾಗ್ತದೆ ನನಗೆ. ನಮ್ಮೇನೋ ಐಡಿಯಾ ಮಾಡ್ತಾ ಇದ್ದಾರೆ. ಓ, ಅಲ್ಲಿ ತನಕ ಹೋಗ್ಬೋದು, ಬಟ್ ಅಲ್ಲಿ ತಾರಿದ್ರೆ ನಾವು ಕೆಳಗೆ ಬೀಳ್ಬೇಕಷ್ಟೇ. ನೋಡಿ ಇಲ್ಲಿ ಕಪ್ಪೆ ಒಂದುಂಟು ನೋಡಿ ದೊಡ್ಡದು, ಇದು ತುಂಬ ಟೈಮಿಂದ ಇಲ್ಲೇ ಇರುದು ಕಪ್ಪೆ. ನಮ್ಮನ ಐಡಿಯಾ ಗೈಸ್, ಅದೀಗ ಬೀಳ್ತದ ಅಂತ. ಹಾಂ, ಏ ಇದೇ ಥರ ಬೆಳಿಗ್ಗೆ ಸೊಮ್ಮೆ ಕೊಯ್ದುಕೊಂಡು ಶಾಲೆಗೆ ತಗೊಂಡೋಗ್ಬೇಕು. ಒಂದು ಸಾಕು ನೋಡಿ guys. First time I am holding it in my hand. ಅದು ಅರಳ್ತಿದ್ರೆ ಇನ್ನೂ ಖುಷಿ ಇರ್ತಿತ್ತು ನನಗೆ. ನನ್ನಮ್ಮನ ಮುಖ ನನ್ನಮ್ಮನ ಮುಖದಷ್ಟು ದೊಡ್ಡ ಉಂಟಿದು. Love it. Friends, ನಾವು ಇವತ್ತೊಂದು ಪಿಜ್ಜಾ ಟ್ರೈ ಮಾಡಿದ್ದೇವೆ. ಸಿಂಪಲ್ ಆಗಿ ಸುಮ್ಮನೆ ಪಿಜ್ಜಾ ಟ್ರೈ ಮಾಡಿದ್ದು, ಮನೇಲಿ ಎಂತ ಇರಲಿಲ್ಲ, ಅದಕ್ಕೆ ಒಂದು ನಾವು ಪಿಜ್ಜಾ ಮಾಡುವ ಅಂತ ಅನಿಸಿತು, ಬೇಗ ಆಗ್ತದೆ ಅಂತ ಹೇಳಿ ಮಾಡಿದ್ದು.
ಕೊಡು. ಎಮೋಷ್ನಲ್ ಡ್ಯಾಮೇಜ್
ಅಂದರೆ ಮೊಯೆ ಮೊಯೆ. ಅಪ್ಪ ಫಂಕ್ಷನಿಗೆ ಹೋಗಿದ್ದಾರೆ ಫ್ರೆಂಡ್ಸ್, ಅಲ್ಲಿ ಅಪ್ಪ ಚಂದ ತಿಂದು ಬರ್ತಾರೆ. ನಮಗೇನು ಇರುವುದಿಲ್ಲ ಅಲ್ಲ, ಏನಾದರೂ ತಿನ್ನಬೇಕು ಅಂತ ಅನಿಸ್ತು, ಅದಕ್ಕೆ ಮಾಡಿದ್ದು. ಲಾಸ್ಟ್ ಟೈಮ್ ನಾನೇ ಮಾಡಿದ್ದು ಪಿಜ್ಜಾ ಚೆಂದಾಗಿತ್ತು, ಪಿಜ್ಜಾ ನಾನೇ ಮಾಡಿದ್ದು, ಬಟ್ ಅಕ್ಕನ ಸಜೆಷನ್ ಇದಕ್ಕಿತ್ತು, ಹಾಗೆ ಹೀಗಾಯ್ತು ಅದು.
ಎಂತ ಹೇಳಿಲ್ಲ, ಅವಳೇ ಮಾಡಿದ್ದು.
ಇಲ್ಲ ಗೈಸ್, ಜೆ ಸಿ ಬಿ ಕೆಲಸ ಆಗ್ತಾ ಉಂಟು, ಕಾಣ್ತಾ ಉಂಟಾ ನಿಮಗೆ? ಕಾಣ್ತಾ ಇರ್ಬೋದು. ಇಲ್ಲಿ ಬಿಸಿಲುಂಟು, ಹಾಗಾಗಿ ಅಷ್ಟೊಂದು ಕಾಣುವ ಮಟ್ಟಕ್ಕಿಲ್ಲ. ಬನ್ನಿ ನಾವೀಗ ಹೋಗುವ. ಅಷ್ಟೇ ಅಷ್ಟೇ. ಅಲ್ಲೇನೋ ತಟ್ಟಿದೇನೋ ಕೋಳಿ, ಇಲ್ಲಿ ರೋಡೆಲ್ಲ ಏನೇನೋ ಮಾಡ್ತಿದ್ದಾರೆ, ಅದು ಏನು ಅಂತ ನನಗೂ ಗೊತ್ತಿಲ್ಲ. ಎಲ್ಲ ಆದ ಮೇಲೆ ಒಂದು ಮೂರು ನಾಲ್ಕು ದಿವಸ ತಗೊಳ್ಬೋದು ಕಂಪ್ಲೀಟ್ ಆಗಬೇಕು ಅಂದರೆ. ಆಮೇಲೆ ನಾನು ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ನಮ್ಮ ನಾಯಿಗೆ ಎಂತ ಮಾಡಲಿ ನಾನು ಹೇಳಬೇಕಂದ್ರೆ, ಮತ್ತೆ ಇಲ್ಲಿ ಬುಲ್ಬುಲ್ ಹಕ್ಕಿ ಗೂಡು ಕಟ್ಟಲಿಕ್ಕೆ ರೆಡಿ ಮಾಡ್ಕೊಳ್ತಾ ಉಂಟು. ಕೊಟ್ಟು ಕಟ್ತಾಳೆ ಹಕ್ಕಿ. ಅದು ಇವತ್ತಿತ್ತು, ಆಗ ನಾನು ತೆಗಿ ವಿಡಿಯೋ ತೆಗಿಬೇಕು ಅಂತ ಅಂದ್ಕೊಂಡೆ, ಆಮೇಲೆ ತೆಗಿಲಿಲ್ಲ. ಫ್ರೆಂಡ್ಸ್, ಇದು ಯಾವುದೋ ಒಂದು ವ್ಲಾಗಿನ ಕಂಟಿನ್ಯೂಷನ್ ಪಾರ್ಟ್. ನಮಗೆ ಈಗ ನೆನಪಾದದ್ದು ವಿಡಿಯೋ ತೆಗೆದು ಇವತ್ತು ಸಹ.
ಮೊನ್ನೆಯ ಸಂಡೆದ್ದು,
ಮೊನ್ನೆ ಯಾವುದೋ ಒಂದು ಸಂಡೆದ್ದು.
ಇಲ್ಲಿ ನಮ್ಮ ಚಿಕ್ಕಪ್ಪನವರ ಮನೆ ಕೆಲಸದ್ದು
ಹಾಂ, ಹಾಗಾಗಿ ನಮಗೆ ನಡ್ಕೊಂಡು ಹೋಗ್ಬೇಕಾಗ್ತದೆ.
ಮನೆ ಕೆಲಸ ನಡೀತಾ ಉಂಟು.
ಚಿಕ್ಕಪ್ಪನ ಮನೆ ತನಕ ನಡ್ಕೊಂಡು ಹೋಗಬೇಕು.
ತಟ್ಟು ಮಾಡುದು
ತಟ್ಟದನ್ನು ನೀವು ಮೊನ್ನೆ ಒಂದು ಇದೇ ವಿಡಿಯೋದಲ್ಲಿ ಹೇಳಿದ್ದು I think so. So let's go ಕಾಲೇಜ್ಗೆ, ಅಕ್ಕ ಕಾಲೇಜ್ಗೆ, ನಾನು ಸ್ಕೂಲಿಗೆ. ಸೊ ಇವತ್ತು ನನಗೆ ಮಹಾಭಾರತ ಎಕ್ಸಾಮ್ ಇದೆ ಫ್ರೆಂಡ್ಸ್. ಅರ್ಕ ಮುರ್ಕು ಓದಿಕೊಂಡು ಹೋಗೋದು. ಒಂದು ಸ್ವಲ್ಪ ಕತೆ ಗೊತ್ತುಂಟು, ಒಂದು ಸ್ವಲ್ಪ ಕತೆ ಗೊತ್ತಿಲ್ಲ. ಏನೋ ಒಂದು ಆಚೆ ಬರೆದು ಬರೋದಾಚೆ ನೂರು ಮಾರ್ಕಿಗೆ ಕೂಡ ಮಾಡಿದ್ದಾರೆ ಅದು ಕೂಡ.
ಅವಳಿಗೆ ಸಮ್ಮರಿ ಮಾತ್ರ ಗೊತ್ತಿರುದು ಮಹಾಭಾರತದ್ದು.
ಹೌದು, ಸಮ್ಮರಿ ಗೊತ್ತುಂಟು, ಆಬ್ವಿಯಸ್ಲಿ ಸಮ್ಮರಿ ಗೊತ್ತುಂಟು. ಲಾಕ್ಡೌನಲ್ಲೆಲ್ಲ ಮಹಾಭಾರತದ್ದು ಒಂದು ಸೀರಿಯಲ್ ಎಲ್ಲ ಬರ್ತಿತ್ತಲ್ಲ, ಸೊ ಅದರಿಂದ ನೋಡಿದ್ದೇನೆ. ಮತ್ತು ಕೆಲವೊಂದು ಶಾಕುಂತಲ, ಅಭಿಜ್ಞಾನ ಶಾಕುಂತಲ ಮೂವಿ ನೋಡಿ ಅಭಿ ಶಾಕುಂತಲ ಕತೆ ಕೇಳಿದ್ದೇನೆ. So yeah, let's go. ಈ ಮರಿ ಇದಲ್ಲ, ಅದು ಇದು ದೊಡ್ಡ ನಾಯಿ, ಇದು ಕಿನಿ ನಾಯಿ. ಅಕ್ಕ ಈ ಕೈ ರೇಖನೆ ಪೋನನವ ಇಜ್ಜಿ. ಏ ನಾಯೇನ ಬ್ಯಾಗ್ ಮೂಸುನೆ. ಗೈಸ್, ನನ್ನ ಅವ್ವ ಅರ್ಧಂಬರ್ಧ ಓದುತ್ನ. ನಮ್ಮೊಟ್ಟಿಗೆ ಬರ್ತಾಳಂತೆ ನನ್ನ ಚಿಕ್ಕಪ್ಪನ ಮಗಳು ಲಿತ್ವಿ. ಫ್ರೆಂಡ್ಸ್, ಈ ವಿಡಿಯೋದ ಕಂಟಿನ್ಯೂಷನ್ ವಿಡಿಯೋ ಅಂದರೆ ನಾನು ನಮ್ಮ ಶಾಲೆಯಲ್ಲಿ ಸ್ವಲ್ಪ ವಿಡಿಯೋಸ್ ತೆಗೆದಿದ್ದೇನೆ. ಹೆಚ್ ಎಮ್ನ ಪರ್ಮಿಷನ್ ಇದ್ದರೆ ಒಂದು ಸ್ವಲ್ಪ ಮಟ್ಟಿನ ವಿಡಿಯೋವನ್ನು ನಾನು ಹಾಕಿ ಹಾಕ್ತೇನೆ. ಗೊತ್ತಿಲ್ಲ ಹೆಚ್ ಎಮ್ ಏನು ಮಾಡ್ತಾರೆ, ಪರ್ಮಿಷನ್ ಕೊಟ್ಟರೆ ನಾನು ಹಾಕ್ತೇನೆ ಫ್ರೆಂಡ್ಸ್. That's all. ಈಗ ನಮ್ಮ ಅಣ್ಣ ಒಂದು ಹಣ್ಣು ಕೊಟ್ಟಿದ್ದಾನೆ, ಸೊ ಅದನ್ನು ಮೂರ್ತಾ ಇದ್ದೇವೆ, ಅಂದರೆ ಕಟ್ ಮಾಡ್ತಿದ್ದೇವೆ. ಸೊ ಹೇಗೆ ಕಟ್ ಮಾಡ್ತಿದ್ದೇವೆ ಅಂತ ನೋಡುವ ಬನ್ನಿ. ಎಂಥ ಫ್ರೂಟ್ ಏನು ಅಂತ ನಮಗೆ ಗೊತ್ತಿಲ್ಲ, ಟ್ರೈ ಮಾಡಬೇಕು ಅಂತಿದ್ದೇವೆ. ಅದು ಬೀಜ ಅಮ್ಮ.
ಚಿಕ್ಕದೆಲ್ಲ ಉಂಡದು
ಸೊ ಎಂಥ ಫ್ರೂಟ್ ಏನು ಅಂತ ಗೊತ್ತಿಲ್ಲ, ಹೀಗುಂಟು. ನಮ್ಗೆ ಲಿಟ್ರಲಿ ಇದನ್ನು ಹೇಗೆ ತಿನ್ಬೇಕಂತ ಗೊತ್ತಾಗ್ತಿಲ್ಲ, because ಇದು ಏನು ಅಂತಲೂ ಸರಿ ಗೊತ್ತಿಲ್ಲ ನಮಗೆ.
ಕಾಯ ಅಂತ.
ಏನೋ ಒಂದು ನಮ್ಮ ಅಣ್ಣ ತಂದು ಕೊಟ್ಟ, ತಿಂತಿದ್ದೇವೆ ಅಷ್ಟೇ. ಇಲ್ಲ, ಇವರೆಲ್ಲ ನನ್ನ ಫ್ರೆಂಡ್ಸ್ನವರು. ಇವರು ಈ ಫ್ರೆಂಡ್ಸ್ಗಳು ಟಾರ್ಚರ್ ಕೊಡ್ತಿದ್ದಾರೆ, ತೆಗೀರಿ ತೆಗೀರಿ ಅಂತೇಳಿ.
ಇದರಲ್ಲಿ ಯಾವ ಟೀಮ್ ಫೈಟ್
ಹಾಂ
ಕೇಳಿದ್ರ ನೀವು?
ಹಾಂ
Order. Congratulations to the winners and second winners. Here is the result of long jump of class third, Janvi, Mahima, Manasvi, Sheetala.
ಚಿಕ್ಕಮ್ಮಂದು video ತೆಗಿತಾನೆ ನಾನು.
And the second place go to Anveshan,
ನೀ ಬಾಲ್ ಎಕ್ಕಿ ಕೊಡ್ಬೇಕು ಸ್ನೇಹಿತ.
Aishani, Anshika, Shravani, Nidhi, Snidhi, Vaishnavi, Amol.
ಇಲ್ಲ ಇಲ್ಲ, ಅಲ್ಲಿದ್ದಾಳೆ, ಸರಿದ್ದಾಳೆ.
Select order. Congratulations to the winners.
ಓ ದೇವರೇ,
Goes to
shit.
to Pradvi, second place goes to Shashwat, and the third place goes to Shreyas. I request Madam Pooja to honor the winners.
O ಇದಾಯ್ತಲ್ಲ shift. ಅವನು ಬೈತಾನೆ ವಿಡಿಯೋ ತೆಗ್ದಾನೆ, ನಾನು ಸಾಯ್ಬೇಕಷ್ಟೇ.
ಹಾಯ್.
ಹಾ, ಬೇಕು.
ಪುತ್ತೂರು ಮುತ್ತಿನ
ಹಾ, vlogs.
Like and share and comment.
ಹಾ.
Oh, service.
ಯಪ್ಪ, ಸ್ಪಿನ್ ಕೊಡ್ತಿದ್ದಾರೆ ಹೇಗೆ ಮಾರೆ, ಶೆಟ್ ಹೋಯ್ತದು.
ಅಯ್ಯೋ. Welcome back to Puttur Muttina vlogs.
ಹಾ.
Please subscribe to her channel and support her.
ನನ್ನ ಮುಖದ ಒಂಥರ ಉಂಟೆ, ಬೇಡ ಸಾಕು. ನಾನು ಯಾವ ಟೀಮ್ಗೆ ಸಪೋರ್ಟ್ ಮಾಡೋದು ಗೊತ್ತಾಗೋದಿಲ್ಲ. ನನ್ನ ಹತ್ರ ಚಿಕ್ಕಮ್ಮನ ಟೀಮ್ಗೆ ಸಪೋರ್ಟ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಬೇರೆಲ್ಲ ಕಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ, ಒಳ್ಳೆ ಕಮೆಂಟ್ ಮಾತ್ರ.
ಈಚೆ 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 ಹೋಗಿರಾ. ಯಾವ ಟೀಮ್ ಗೊತ್ತಿಲ್ಲ.
ಫ್ರೆಂಡ್ಸ್, ಇವತ್ತು ಈ ವಿಡಿಯೋನ ನಾನು ಸಂಜೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
Hi friends.
Hi friends, so ಇವತ್ತು ನಾವು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಲಕ್ಷ ದೀಪ ಲಕ್ಷ ದೀಪ ಆಗ್ತಾ ಉಂಟು. ಸೊ ಅದನ್ನು ನೋಡಲಿಕ್ಕೋಸ್ಕರ ನಾವೆಲ್ಲ ಹೋಗ್ತಾ ಇರೋದು. ಸೊ ನೀವು ಕೂಡ ಬನ್ನಿ, ನೀವು ಕೂಡ ಏನೇನಿರ್ತದೆ ಅಂತ ನೋಡ್ಬೋದು. ಆ್ಯಂಡ್ ನಮ್ಮ ಶಾಲೆಯಲ್ಲಿ ನಾನು ತೆಗೆದಿದ್ದೇನೆ ಅಂತ ಹೇಳಿದೆಲ್ಲ ವಿಡಿಯೋ ಫ್ರೆಂಡ್ಸ್, ಅದು ಅಷ್ಟೊಂದು ನಾನು ಹಾಕ್ಲಿಕ್ಕಾಗೋದಿಲ್ಲ, because ನಮ್ಮ ಫ್ರೆಂಡ್ಸ್ನವರೆಲ್ಲ ಸ್ವಲ್ಪ ಮರಳೆಲ್ಲ ಕಟ್ಟಿದ್ದಾರೆ, ಅದು ನಮ್ಮ ಸ್ಕೂಲಿಗೆ ಹೆಸರು ಕೆಟ್ಟ ಹೆಸರು ಬರಬಾರ್ದಲ್ಲ, ಅದಕ್ಕೆ ಬೇಕಾಗಿ. ಯಾ.
ಅದನ್ನೆಂತ ಕೇಳಿದೀಗ ಬರ್ಲುಂತ.
ಲಕ್ಷ ದೀಪ ರಶ್ ಹೇಗುಂಟಂತ. ಇದು ಲಕ್ಷ ಜನಗಳ ದೀಪ ಆಗಿದೆ ಈಗ. ಲಕ್ಷ ದೀಪಕ್ಕಿಂತ ಎಷ್ಟು ಜನರಿದ್ದಾರೆ. ಅಂಡ್ ಅಂಗಡಿ ಕೂಡ ಇದೆ, ಅದು ಎಂತ ಅಂಗಡಿ ಗೊತ್ತಿಲ್ಲ. ಮೊನ್ನೆಯಲ್ಲಿ ಪಟಾಕಿ ಅಂಗಡಿ ಇದ್ದದ್ದು, ಈಗ ಎಂತ ಅಂಗಡಿ ಉಂಟು ಗೊತ್ತಿಲ್ಲ, ನೋಡ್ಬೇಕೇನು ಉಂಟು ಹೇಗಿರ್ತದೆ ಅಂತ. ನೀವು ಕೂಡ ನಮ್ಮೊಟ್ಟಿಗೆ ವಾಚ್ ಮಾಡ್ಬೋದು, because ನಾವು ಫಸ್ಟ್ ಟೈಮ್ ಬರ್ತಿರೋದು ಇಲ್ಲಿಗೆ.
ಸಿಕ್ಕಾಪಟ್ಟೆ ರಶ್ ಇದೆ ಗೈಸ್ ಇಲ್ಲಿ. ಆದರೂ ಕೂಡ ನಾವು ವಿಡಿಯೋ ತೆಗಿತಿದ್ದೆ, ನಮಗೆ ಹಾಗೆ ಏನೋ ಅನಿಸೋದಿಲ್ಲ ವಿಡಿಯೋ ತೆಗಿಲಿಕ್ಕೆ. ನನ್ನ ಅಕ್ಕನಿಗೆ ಮಾತ್ರ ಸರಿಯಾಗಲ್ಲ.
ಫ್ರೆಂಡ್ಸ್ ನೋಡಿ, ಲಕ್ಷ ದೀಪಕ್ಕೆ ಅಪ್ಪನಿಲ್ಲ ಅಡ್ಡರ್ ಲಕ್ಕಿ ಆತ ನೋಡಿ, ಎಲ್ಲರೂ ಅಡ್ಡ ಬರ್ತಾರೆ. ಎಂತ ಅಂದ್ರೆ ವಿಡಿಯೋ ತೆಗೆದು. ಕರ ಸಂತೆ ಅಂಗಡಿ ಎಲ್ಲ ಉಂಟು ಗೈಸ್, ನಿಮಗೆ ಸಹ ಬರ್ಬೋದು. ಹಾ, ಇವತ್ತೆಲ್ಲ ಇದು ಅಪ್ಲೋಡ್ ಆಗ ನಾಲ್ಕು ದಿವಸ ಆಗ್ತದೆ.
ಹ್ಮ್ ಇನ್ ನೆಕ್ಸ್ಟ್ ಇಯರ್ ಬಂದ್ರೆ ಆಯ್ತು.
ನೆಕ್ಸ್ಟ್ ಇಯರ್ ಬಂದರೆ ಆಯಿತು. ನ್ಯೂಸ್ ಪೇಪರಲ್ಲಿ ಹಾಕಿರ್ತಾರೆ ಕೆಲವೊಂದ್ಸಲ.
ಚೂರು ಎದುರು ಹೋಗ್ತದೆ ಮೂಲ ಬರ್ತೇನೆ.
ಎಲ್ಲ ಅಡ್ಡ ಅಡ್ಡ ಬರ್ತಿದ್ದಾರೆ ಫ್ರೆಂಡ್ಸ್, ಹಾಗಾಗಿ ನನಗೆ ವಿಡಿಯೋ ತೆಗಿಲಿಕ್ಕೆ ಆಗ್ತಿಲ್ಲ. I think ಏನೋ ಬರ್ದಿದೆ, ಅದು ಏನೋ ಗೊತ್ತಾಗ್ತಿಲ್ಲ. ಲೈವ್ ಒಂದುಂಟು ತುಲಾಲ್. ಮೂಲೇನೆ ಬರ್ಪುನದ.
ಬರ್ಪುಡಪ್ಪ.
ಇಲ್ಲೆಲ್ಲ ದೀಪ ಹಾಕಿದ್ದಾರೆ ಫ್ರೆಂಡ್ಸ್. ಒಂಥರ ಚಂದ ಉಂಟು ಇವತ್ತು ದೇವಸ್ಥಾನ. ನಂಗೆ ನನ್ನ ಕಣ್ಣಿಗೆ ಚಂದ ಕಾಣ್ತಾ ಉಂಟು.
ಝೂಮುಲಾ ಪುಜಿ ಮೊಬೈಲ್ ಬೇಗ ಬರ್ಪೆರ ಮಿಡೆಗೆ. ನಮ್ಮ ಫ್ಯಾಮಿಲಿಯವರೆಲ್ಲ ಸಿಕ್ಕಿದ್ದಾರೆ ಫ್ರೆಂಡ್ಸ್, ಇಲ್ಲೇ ಇದ್ದಾರೆ, ತೋರ್ಸೋರಂತ. ಫ್ರೆಂಡ್ಸ್, ನಾವೀಗ ಸೋಡಾ ಕುಡಿಲಿಕ್ಕೆ ಬಂದಿದ್ದೇವೆ. ನಮಗೆ ಇಲ್ಲಿ ಸೋಡಾ ಸಿಗ್ತದೆ. ಇದ್ದದನ್ನೆಲ್ಲ ತಿಂದುಕೊಂಡು ಈಗ ವಾಪಸ್ ಇಲ್ಲಿ ತಿನ್ಲಿಕ್ಕೆ ಅಂತ ವೈಟ್ ವೈಟ್ ಗೋಬಿ ತಂದಿದ್ದೇವೆ. ನಂಗೆ ಈಗ ಹೇಳು, ಇದು ವೈಟ್ ವೈಟ್ ಗೋಬಿ. ನನಗೆ ಇದು ಇಷ್ಟ ಇಲ್ಲ ಫ್ರೆಂಡ್ಸ್, ಆದರೂ ಇದನ್ನೇ ತಿನ್ಬೇಕಷ್ಟೇ. ಗೈಸ್, ನಾವು ನಮ್ಮ ಕಾಜುಗೆ ಗೋಬಿ ತಂದಿದ್ದೇವೆ. ಹಾಗಲ್ಲ, ನಮಗೆ ಜಪ್ಲಿಲ್ಲ, ಅದಕ್ಕೆ ಅವನಿಗೆ ಕೊಡುದು ಅಷ್ಟೇ. ಕೊಡು, ಬೇಗ ಕೊಡು, ನಾವು ಹೋಗ್ತೇವೆ. ಬೆಕ್ತಿನ್ ಬೆಕ್ತಿನ್ ಕಾಜಾ ಪೋ.